ನಮಸ್ಕಾರ ಸ್ನೇಹಿತರೆ, ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಭಾರೀ ಸದ್ದು ಮಾಡಿದ್ದು ಬೆಲೆ ಏರಿಕೆ. ಅಷ್ಟೇ ಅಲ್ಲ, ಕಾಂಗ್ರೆಸ್ನವರು ಪಂಚ ಗ್ಯಾರಂಟಿಗಳನ್ನು ಕೊಟ್ಟು ಚುನಾವಣೆಯನ್ನೇನೋ ಗೆದ್ದುಬಿಟ್ರು. ಡಬಲ್ ಇಂಜಿನ್ ಸರ್ಕಾರದ ಮೇಲೆ ವಾಗ್ದಾಳಿ ಮಾಡ್ತಾ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಅವರು ಜೋಡೆತ್ತುಗಳ ರೀತಿ ಕರ್ನಾಟಕ ಸರ್ಕಾರ, ಅಂದ್ರೆ ಆಗಿನ ಬಿಜೆಪಿ ಸರ್ಕಾರದ ವಿರುದ್ಧ ಬೆಲೆ ಏರಿಕೆಯ ಅಸ್ತ್ರವನ್ನು ಬಳಸಿ ಸಕ್ಸಸ್ ಆಗಿದ್ರು ಕೂಡ. 40% ಸರ್ಕಾರ ಅಂತೆಲ್ಲ ಆರೋಪ ಮಾಡಿ ಜನರ ಮನಸ್ಸನ್ನು ಸಹ ಚುನಾವಣಾ ಸಂದರ್ಭದಲ್ಲಿ ಗೆದ್ದಿದ್ರು. ಗ್ಯಾರಂಟಿಗಳನ್ನು ನಾವು ಕೊಡ್ತೇವೆ, ಬೆಲೆ ಏರಿಕೆಯನ್ನು ನಾವು ನಿಯಂತ್ರಣಕ್ಕೆ ತರ್ತೇವೆ ಅನ್ನುವ ವಾಗ್ದಾನ ಮಾಡಿ ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬಂದ್ರು. ಸ್ನೇಹಿತರೆ, ಈಗ ಇದು ಕಾಂಗ್ರೆಸ್ಗೆ ತಿರುಗುಬಾಣವಾಗ್ತಕ್ಕಂತ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಜನ ಅಂತೂ ಈಗ ಬೇಸತ್ತು ಹೋಗಿದ್ದಾರೆ ಬೆಲೆ ಏರಿಕೆಯಿಂದಾಗಿ. ಗಾಯದ ಮೇಲೆ ಬರೆ ಎಳೆದಂಗೆ ಅನ್ನುವ ರೀತಿ ಡೀಸೆಲ್ ಮತ್ತು ಪೆಟ್ರೋಲ್ ದರನು ಸಹ ಕಾಂಗ್ರೆಸ್ನ ಸರ್ಕಾರ ರಾಜ್ಯದ ವತಿಯಿಂದ ಜಾಸ್ತಿ ಮಾಡಿದೆ. ಪೆಟ್ರೋಲ್ ಮತ್ತು ಡೀಸೆಲ್ ನ 3-3.5 ರೂಪಾಯಿ ಹೆಚ್ಚು ಮಾಡಲಾಯಿತು. ಇದಕ್ಕೆ ಸಿದ್ದರಾಮಯ್ಯನವರು ಕೊಡ್ತಕ್ಕಂತಹ ಸಮಜಾಯಿಷಿ ನೋಡಿ ಹೆಂಗಿದೆ. NDA ಆಡಳಿತದಲ್ಲಿರ್ತಕ್ಕಂಥ ಆಂಧ್ರ ಪ್ರದೇಶದಲ್ಲಿ ಪೆಟ್ರೋಲ್ ಬೆಲೆ 109 ರೂಪಾಯಿ ಇದೆ, ಮಹಾರಾಷ್ಟ್ರದಲ್ಲಿ 104 ರೂಪಾಯಿ ಇದೆ. ಅಷ್ಟೇ ಏಕೆ, ಮಧ್ಯಪ್ರದೇಶದಲ್ಲಿ 106 ರೂಪಾಯಿ ಇದೆ. ದಕ್ಷಿಣದ ರಾಜ್ಯಗಳಿಗೆ ಹೋಲಿಸಿಕೊಂಡ್ರೆ ಮತ್ತು ಉತ್ತರದ ರಾಜ್ಯಗಳಿಗೆ ಹೋಲಿಸಿಕೊಂಡ್ರೆ ನಮ್ಮ ರಾಜ್ಯದ ತೈಲ ಬೆಲೆಯ ಏರಿಕೆ ಅಷ್ಟಾಗಿ ಆಗಿಲ್ಲ, ನಾವು ಕಂಟ್ರೋಲ್ ನಲ್ಲೇ ಇಟ್ಟಿದ್ದೇವೆ. ಇದು ಸಿದ್ದರಾಮಯ್ಯ ಅವರ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಸಮಜಾಯಿಷಿ. ಬಿಜೆಪಿ ಈಗ ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥ ರಾಜ್ಯಗಳಲ್ಲಿ ಬೆಲೆ ಇಳಿಕೆನ ಮೊದಲು ಮಾಡಿ ಆಮೇಲೆ ಕರ್ನಾಟಕದ ವಿಚಾರಕ್ಕೆ ಬನ್ನಿ ಅನ್ನೋದು ಸಿದ್ದರಾಮಯ್ಯ ಅವರ ವಾದ. ಬಿಜೆಪಿ ಅವರು ಹರಿಯಾಣ, ಗೋವಾ, ಉತ್ತರ ಪ್ರದೇಶ, ಗುಜರಾತ್, ಉತ್ತರಾಖಂಡ ಅಲ್ಲೆಲ್ಲ 95 ರೂಪಾಯಿಗಿಂತ ಕಡಿಮೆ ಇದೆ ಬೆಲೆ ಅನ್ನುವಂತಹ ವಾದವನ್ನು ಈಗ ಬಿಜೆಪಿ ಅವರು ಮುಂದಿಡ್ತಾ ಇದ್ದಾರೆ. ಅಲ್ಲೆಲ್ಲ ಬಿಜೆಪಿಯ ನೇತೃತ್ವದ ಸರ್ಕಾರ ಆಳ್ವಿಕೆಯಲ್ಲಿದೆ, ಇದನ್ಯಾಕೆ ಸಿದ್ದರಾಮಯ್ಯ ಅವರು ಬೇಕಂತ ಮರೆಮಾಚ್ತಾ ಇದ್ದಾರೆ ಅನ್ನೋದು ಬಿಜೆಪಿಗರ ವಾದ. ತಮಗೆ ಅನುಕೂಲ ಆಗುವ 4 ರಾಜ್ಯಗಳನ್ನು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಜಾಸ್ತಿ ಇದೆ ನಾವು ಜಾಸ್ತಿ ಮಾಡ್ತೀವಿ ಅನ್ನೋ ವಾದ ಎಷ್ಟರ ಮಟ್ಟಿಗೆ ಸರಿ ಅಂತ ಸರ್ಕಾರಕ್ಕೆ ಮಂಗಳಾರತಿ ಮಾಡೋದಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ನವರು ಪ್ರತಿಭಟನೆಗಳನ್ನು ಮುಂಬರುವ ದಿನಗಳಲ್ಲಿ ಹಮ್ಮಿಕೊಂಡಿದ್ದಾರೆ. ಉಚಿತ ಉಚಿತ ಅಂತ ಹೇಳ್ತಾ ಇದ್ದೀರಲ್ಲ, ಬೇರೆ ಕಡೆ ಕಿತ್ಕೊಳ್ತಾ ಇದ್ದೀರಾ. ನೀವು ಕೊಡ್ತಾ ಇರೋದೇನು? ಎಡಗೈಯಲ್ಲಿ ಕಿತ್ಕೊಂಡು ಬಲಗೈಯಲ್ಲಿ ಉಚಿತ ಪಂಚ ಗ್ಯಾರಂಟಿಗಳಿಗೆ ಹಣ ಒದಗಿಸ್ತಾ ಇದ್ದೀರಾ. ಇದು ಯಾವ ರೀತಿಯ ಎಕನಾಮಿಕ್ಸು, ಇದು ಯಾವ ರೀತಿಯ ಆರ್ಥಿಕ ಸುವ್ಯವಸ್ಥೆ ಅಂತೇಳಿ ಬಿಜೆಪಿಯವರು ಕಾಂಗ್ರೆಸ್ನ ನೇತೃತ್ವದ ರಾಜ್ಯ ಸರ್ಕಾರದ ಮೇಲೆ ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಬೇರೆ ರಾಜ್ಯಗಳಲ್ಲೆಲ್ಲ 2-2 ರೂಪಾಯಿ ಪ್ರತಿ ಯೂನಿಟ್ಗೆ ಎಲೆಕ್ಟ್ರಿಸಿಟಿ ಬೆಲೆ ಇದ್ರೆ ಕರ್ನಾಟಕದಲ್ಲಿ 7-7 ರೂಪಾಯಿ ಪ್ರತಿ ಯೂನಿಟ್ಗೆ ವಿದ್ಯುತ್ ದರ ನಿಗದಿ ಮಾಡಿದ್ದೀರಾ, ಇದು ಹಗಲು ದರೋಡೆ ಅಂತಾರೆ ಬಿಜೆಪಿಯವರು. ಜನರಿಗೆ ದುಡ್ಡು ಕೊಡ್ತೀವಿ, ಅವರನ್ನು ಆರ್ಥಿಕವಾಗಿ ಸಶಕ್ತರನ್ನಾಗಿ ಮಾಡ್ತೀವಿ ಅಂತೇಳಿ ಜನರ ಜೇಬಿಗೆ ಕತ್ರಿ ಆಗ್ತಾ ಇದೆ ಕಾಂಗ್ರೆಸ್ ಸರ್ಕಾರ.
ಅನ್ನೋದು ಬಿಜೆಪಿಗರು ಮಾಡ್ತಾ ಇರತಕ್ಕಂಥ ಪ್ರತಿಭಟನೆಯಲ್ಲಿ ಹೈಲೈಟ್ ಆಗಿರ್ತಕ್ಕಂಥ ಅಂಶಗಳು. ಎಲ್ಲ ಫ್ರೀ ಸೌಲಭ್ಯಗಳನ್ನು ಮಹಿಳೆಯರಿಗೆ ಮಾತ್ರ ಕೊಟ್ಟಿದ್ದಾರೆ, ಗಂಡಸರಿಗೆ ಏನು ಅನ್ನೋ ಪ್ರಶ್ನೆಯನ್ನು ಸಹ ಕರ್ನಾಟಕದ ಜನ ಕೇಳ್ತಾ ಇದ್ದಾರೆ. ಫ್ರೀ ಉಚಿತ ಬಸ್ ಸೇವೆ ಕೊಟ್ಟಿದ್ದೀರಾ, ಪ್ರತಿ ತಿಂಗಳು 2000 ರೂಪಾಯಿದಂತೆ ಹೆಣ್ಣು ಮಕ್ಕಳ ಖಾತೆಗೆ ಹಣ ಹಾಕ್ತೀರಾ, ಗಂಡು ಮಕ್ಕಳ ಕೈಗೆ ಚೊಂಬು ಕೊಟ್ಟಿದ್ದೀರಾ ಅನ್ನೋದು ಬಿಜೆಪಿಗರು ಮಾಡ್ತಾ ಇರತಕ್ಕಂತ ವಾದ. ಕೊಡೋ ಉದಾಹರಣೆ ಏನಪ್ಪಾ ಅಂದ್ರೆ, ಕ್ವಾರ್ಟರ್ ವಿಸ್ಕಿ ಬೆಲೆನ 50-60 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಮಹಾರಾಷ್ಟ್ರದಲ್ಲಿ 180ರಿಂದ 200 ರೂಪಾಯಿ ಇದ್ರೆ ಕರ್ನಾಟಕದಲ್ಲಿ 350 ರೂಪಾಯಿ ವಿಸ್ಕಿ ಬೆಲೆ ಇದೆ. ಮದ್ಯಪಾನದ ಬೆಲೆನ ಕಾಂಗ್ರೆಸ್ ಸರ್ಕಾರ ವಿಪರೀತವಾಗಿ ಏರಿಕೆ ಮಾಡಿದೆ. ಎಲ್ಲಾದ್ರೂ 1 ಟು ಡಬ್ಬಲ್ ಮಾಡೋದಾ ಅನ್ನೋದು ಮದ್ಯಪ್ರಿಯರು ಮಾಡ್ತಾ ಇರ್ತಕ್ಕಂತ ಆರೋಪ. ಈ ಎಲ್ಲ ಅನಾನುಕೂಲ ಮತ್ತು ಅವ್ಯವಸ್ಥೆಗಳ ನಡುವೆ ಗೋವಿಂದ್ ಕಾರಜೋಳ ಅವರು ಸಹ ಒಂದು ಬಾಂಬ್ ಸಿಡಿಸಿದ್ದಾರೆ. ಕಾಂಗ್ರೆಸ್ನ 40 ಜನ ಶಾಸಕರು ಈಗ ಬಿಜೆಪಿ ಕಡೆಗೆ ಬರೋದಕ್ಕೆ ರೆಡಿಯಾಗಿದ್ದಾರೆ. ಅದಕ್ಕೆ ಕಾರಣ ಉಚಿತ ಉಚಿತ ಅಂತೇಳಿ ಬಜೆಟ್ ನಲ್ಲಿ ಉಚಿತ ಗ್ಯಾರಂಟಿಗಳಿಗೆ ದುಡ್ಡು ತೆಗೆದಿಡೋದಾಗಿದೆ. ಅದಕ್ಕೆ ದುಡ್ಡು ಹೊಂದಿಸೋದ್ರಲ್ಲೇ ಸರ್ಕಾರ ಮಗ್ನ ಆಗಿದೆ. ನಮ್ಮ ಕ್ಷೇತ್ರಗಳ ಅಭಿವೃದ್ಧಿ ಕಾರ್ಯಗಳಿಗೆ ಸರ್ಕಾರ ಬಿಡಿಗಾಸನ್ನು ಕೊಡ್ತಾ ಇಲ್ಲ ಅನ್ನೋದು ಇವರೆಲ್ಲರ ಆರೋಪ. ಈ ಎಲ್ಲ ಬೆಳವಣಿಗೆಗಳಿಂದ ಬೇಸತ್ತು ಹೋಗಿರ್ತಕ್ಕಂತಹ ಕಾಂಗ್ರೆಸ್ನ 40ಕ್ಕೂ ಅಧಿಕ ಶಾಸಕರು ಬಿಜೆಪಿ ಕಡೆಗೆ ಮುಖ ಮಾಡಿದ್ದಾರೆ ಅನ್ನೋ ಬಾಂಬ್ನ ಚಿತ್ರದುರ್ಗದಲ್ಲಿ ಚಿತ್ರದುರ್ಗದ ನೂತನ ಸಂಸದ ಗೋವಿಂದ ಕಾರಜೋಳ ಅವರು ಸಿಡಿಸಿದ್ದಾರೆ. ಸ್ನೇಹಿತರೆ, ಗ್ಯಾರಂಟಿ ಯೋಜನೆಗಳನ್ನಾದ್ರೂ ನೆಟ್ಟಗೆ ಜಾರಿ ಮಾಡಿದಾರಾ? ಅದೂ ಇಲ್ಲ. ಹೆಚ್ಚು ಕಡಿಮೆ ಒಂದು 60ರಿಂದ 70% ನಷ್ಟು ಜಾರಿಯಾಗಿರೋದು ಅಂದ್ರೆ ಉಚಿತ ಬಸ್ ಸೌಲಭ್ಯ ಒಂದೇ. ಅದು ಬಿಟ್ರೆ ತಿಂಗಳ ತಿಂಗಳ 2000 ರೂಪಾಯಿ ಹೆಣ್ಮಕ್ಳ ಖಾತೆಗೆ ದುಡ್ಡು ಹಾಕೋದು ಅದು ಸರಿಯಾಗಿ ಬರ್ತಾ ಇಲ್ಲ. ಸ್ನೇಹಿತರೆ, ಈಗ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಹತ್ತಿರದಲ್ಲಿವೆ. ಇಂಥ ಸಂದರ್ಭದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಎಷ್ಟರ ಮಟ್ಟಿಗೆ ಚುನಾವಣೆಯ ಮೇಲೆ ಎಫೆಕ್ಟ್ ಆಗುತ್ತೆ ಅನ್ನೋದು ಕಾಂಗ್ರೆಸ್ನವರಿಗೆ ಇನ್ನೂ ಗೊತ್ತಿಲ್ಲ. ಈಗಾಗ್ಲೇ ಲೋಕಸಭಾ ಚುನಾವಣೆಯಲ್ಲಿ ದೊಡ್ಡ ಪೆಟ್ಟು ತಿಂದಿದ್ದಾರೆ ಕಾಂಗ್ರೆಸ್ನವರು. ಪಂಚ ಗ್ಯಾರಂಟಿಗಳನ್ನು ಕೊಟ್ಟಾಗ್ಲೂ ಕೂಡ ತಾವೇ ಹಾಕಿಕೊಂಡಿದ್ದಂತಹ 14 ಸೀಟುಗಳ ಟಾರ್ಗೆಟ್ ಅನ್ನು ರೀಚ್ ಮಾಡೋದಕ್ಕೆ ಆಗ್ಲಿಲ್ಲ. ಬರೀ 9 ಕ್ಷೇತ್ರಗಳಿಗೆ ತೃಪ್ತಿ ಪಟ್ಟುಕೊಳ್ಳುವ ಪರಿಸ್ಥಿತಿ ಬಂತು. ನೀವೇ ಯೋಚನೆ ಮಾಡಿ, 135ಕ್ಕೂ ಹೆಚ್ಚು ಸೀಟ್ಗಳನ್ನ ಗೆದ್ದಂತ ಕಾಂಗ್ರೆಸ್ ಪಕ್ಷದವರು ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಸ್ಥಾನಗಳನ್ನ ಗೆಲ್ಲಬೇಕು? ಮಿನಿಮಮ್ 18ರಿಂದ 20 ಸ್ಥಾನಗಳನ್ನು ಗೆಲ್ಲಲೇಬೇಕು. ಆ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಲೀಡ್ ಬಂದಿದ್ದೆ ಆದ್ರೆ ಅಭ್ಯರ್ಥಿಗಳಿಗೆ 18ರಿಂದ 20 ಕ್ಷೇತ್ರಗಳಲ್ಲಿ ಗೆಲ್ಲಲೇಬೇಕು. ಆದ್ರೆ ಅವರ ದುರ್ದೈವಕ್ಕೆ ಅವರದ್ದೇ ಆಗಿರ್ತಕ್ಕಂಥ ಪ್ರಭಾವಿ ಸಚಿವರು ಅವರವರ ಕ್ಷೇತ್ರದಲ್ಲಿ ಅವರೇ ಕಣಕ್ಕಿಳಿಸಿದಂತಹ ಅಭ್ಯರ್ಥಿಗಳಿಗೆ ಲೀಡ್ ಕೊಡಿಸುವುದರಲ್ಲಿ ವಿಫಲರಾಗಿದ್ದಾರೆ. ಇದು ಏನನ್ನು ತೋರಿಸುತ್ತೆ? ರಾಜ್ಯದ ಜನರಿಗೆ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ನವರು ಒಂದ್ ಕಡೆ ಕೊಟ್ಟು ಇನ್ನೊಂದ್ ಕಡೆ ಕಿತ್ಕೊಳ್ತಾ ಇರೋದು ಅರಿವಾಗಿ ಹೋಗಿದೆ. ಇದೇ ಲೋಕಸಭಾ ಚುನಾವಣೆಯ ಮೇಲೆ ರಿಫ್ಲೆಕ್ಟ್ ಆಗಿದೆ. ಕಾಂಗ್ರೆಸ್ನವರು ಇನ್ನಾದ್ರೂ ಬುದ್ಧಿ ಕಲೀಲಿಲ್ಲ ಅಂದ್ರೆ ಅವರಿಗೆ ಜನ ಬುದ್ಧಿ ಕಲಿಸುವ ದಿನಗಳು ದೂರ ಇಲ್ಲ. ಸ್ನೇಹಿತರೆ, ನೀವೇ ನೋಡಿ, ಪೆಟ್ರೋಲ್ ಡೀಸೆಲ್ ಬೆಲೆನ ಎಷ್ಟು ಏರಿಕೆ ಮಾಡ್ಬೋದು? 50 ಪೈಸೆನೋ 1 ರೂಪಾಯೋ ಬೇಡ 1.5 ಏರಿಕೆ ಮಾಡ್ತಾರೆ. ದಿಢೀರ್ ಅಂತೇಳಿ 3 ರೂಪಾಯಿ ಪೆಟ್ರೋಲು, 3.5 ಡೀಸೆಲ್, ಹಿಂಗೆ ಏರಿಕೆ ಮಾಡ್ತಾ ಹೋದ್ರೆ ಸಾಮಾನ್ಯ ಜನ ಬದುಕೋದಾದ್ರೂ ಹೇಗೆ? ಇದು ಮತ್ತೆ ಸಾಮಾನ್ಯ ಜನರಿಗೆ ಹೊರೆ. ಹೆಂಗೆ ಅಂದ್ರೆ ಅವರು ಬಳಸ್ತಕ್ಕಂತ ದಿನಬಳಕೆ ವಸ್ತುಗಳು ಸಾಗಾಣಿಕೆ ಮಾಡ್ಬೇಕಾಗತ್ತೆ, ಅದಕ್ಕೆ ಪೆಟ್ರೋಲ್ ಡೀಸೆಲ್ ಬೇಕಾಗುತ್ತೆ. ಸಹಜವಾಗಿ ಆ ಹೊರೆನ ದಿನಬಳಕೆ ವಸ್ತುಗಳ ಮೇಲೆ ಗ್ರಾಹಕರಿಗೆ ಹಾಕಲಾಗತ್ತೆ. ಈ ಮೂಲಕ ದಿನಬಳಕೆ ವಸ್ತುಗಳು ಸಹ ಕೈಗೆಟುಕುವ ಬೆಲೆಯಲ್ಲಿ ಸಿಗೋದಿಲ್ಲ. ಹಾಗಾಗಿ ಕಾಂಗ್ರೆಸ್ನ 40ಕ್ಕೂ ಹೆಚ್ಚು ಶಾಸಕರು ಬಿಜೆಪಿ ಕಡೆಗೆ ಮುಖ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.